ಸ್ನೇಹಿತರೆ, ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಇದೆ. ಅದು ಹನ್ನೆರಡು ಸಾವಿರ ಶಿಕ್ಷಕರ ನೇಮಕಾತಿಗೆ ಬೃಹತ್ ಚಾಲನೆ ದೊರೆತಿದೆ. ಸೊ ಅದರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಎಂಟುನೂರು ಪಿ ಯು ಶಿಕ್ಷಕರ ನೇಮಕಾತಿ ಬಗ್ಗೆ ಕೂಡ ಇದೆ. ಸೊ ಅದರ ಬಗ್ಗೆ ಕೂಡ ನೋಡೋಣ. ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ, ಅದ್ರ ಬಗ್ಗೆ ಕೂಡ ನೋಡೋಣ. ಸೊ ಇನ್ನಿತರ ಖಾಸಗಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಬಗ್ಗೆ ಕೂಡ ನೋಡೋಣ. ಸೊ ಇವೆಲ್ಲವನ್ನ ಡೀಟೇಲ್ ಆಗಿ ನೋಡೋಣ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. So let's begin our video. ಮೊದಲನೇದಾಗಿ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಅಂತ ಬಂದಿದೆ. ಸೊ ಏನ್ ಗುಡ್ ನ್ಯೂಸ್ ಅಂತ ನೋಡ್ತಾ ಹೋಗೋಣ. ಹನ್ನೆರಡು ಸಾವಿರ ಶಿಕ್ಷಕರ ನೇಮಕಾತಿಗೆ ಚಾಲನೆ ಅಂತ ಹೇಳಿದ್ದಾರೆ. ಸೊ ನೋಡಿ, ಹನ್ನೆರಡು ಸಾವಿರ ಶಿಕ್ಷಕರ ನೇಮಕಾತಿಗೆ ಚಾಲನೆ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಅಲ್ಲಿ ಗಮನಿಸ್ತಾ ಇದ್ದೀರಾ. ಸೊ ಇದು ಬಂದ್ಬಿಟ್ಟು ನೋಡಿ, ಆರು ಗಂಟೆ ಐವತ್ ಮೂರು ನಿಮಿಷಕ್ಕೆ ಆರು ಡಿಸೆಂಬರ್, ಹೌದಾ? ಅಂದ್ರೆ ಇವತ್ತೇ ಬಂದಂತ ಸುದ್ದಿ ಇದು, ಆರು ಡಿಸೆಂಬರ್. ನೀವು ಡೇಟ್ ಕೂಡ ನೋಡ್ತಾ ಇದ್ದೀರಾ, ಆರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. ಸೊ ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಚಿಕ್ಕಮಗಳೂರು, ಈ ಚಿಕ್ಕಮಗಳೂರಿನಲ್ಲಿ ಇದು ಸ್ಟೇಟ್ಮೆಂಟ್ ಬಂದಿದೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಹನ್ನೊಂದು ತಿಂಗಳಲ್ಲಿ ಹದಿಮೂರು ಸಾವಿರ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲಾಗಿದೆ. ಇನ್ನೊಂದು ವಾರದಲ್ಲಿ ಟಿಇಟಿ ಮೂಲಕ ನೋಡಿ ಹೇಳ್ತಾರೆ, ಕ್ಲಿಯರ್ ಕಟ್ ಆಗಿ ನೀವು ಗಮನಿಸ್ತಕ್ಕಂಥ ವಿಷಯ ಅದು. ಇನ್ನೊಂದು ವಾರದಲ್ಲಿ ಟಿಇಟಿ ಮೂಲಕ ಹನ್ನೆರಡು ಸಾವಿರ ಶಿಕ್ಷಕರ ನೇಮಕಾತಿಗೆ ಕ್ರಮ ವಹಿಸಲಾಗಿದೆ ಎಂದು ಶಾಲಾ ಶಿಕ್ಷಣ ಸಚಿವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಇನ್ನೊಂದು ವಾರದಲ್ಲಿ ಅಂತ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದಾರೆ. ಸೊ ಇದು ನೀವು ಗಮನಿಸ್ತಕ್ಕಂಥ ವಿಷಯ. ಸೊ ಅದನ್ನ ಇವತ್ತೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಕೂಡ ಹೇಳ್ತಾ ಇದ್ದಾರೆ, ಮತ್ತೊಂದು ಪೇಪರ್ ನ್ಯೂಸ್ ಅಲ್ಲಿ ಕೂಡ ಬಂದಿದೆ ಅದು, ಒಂದು ಮಗು ಇದ್ದರೂ ಸರ್ಕಾರಿ ಶಾಲೆಯಲ್ಲಿ ಮುಚ್ಚಲ್ಲ ಅಂತ ಹೇಳಿದರೆ. ಇಲ್ಲಿ ಕೂಡ ಅವರು ಒಂದು ಮಾಹಿತಿಯನ್ನ ನೇಮಕಾತಿ ಬಗ್ಗೆ ಹೇಳಿದ್ದಾರೆ. ಅದೇನ್ ಮಾಹಿತಿ ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೇನೆ ನೋಡಿ. ಸೊ ಅವ್ರು ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ. ಇಲ್ಲಿ ಹೇಳ್ತಾರೆ ನೋಡಿ, ಇಲ್ಲಿ ಗಮನಿಸ್ತಕ್ಕಂಥದ್ದು, ಎಂಟುನೂರು ಪಿ ಯು ಉಪನ್ಯಾಸಕರು ಹನ್ನೆರಡು ಸಾವಿರ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲಾಗುವುದು. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನು ಅಂತಂದ್ರೆ ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ, ಎಂಟುನೂರು ಪಿ ಯು ಉಪನ್ಯಾಸಕರು ಹನ್ನೆರಡು ಸಾವಿರ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲಾಗುವುದು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಶಿಕ್ಷಕರ ನೇಮಕಾತಿ ಬಗ್ಗೆ ಕೂಡ ಇಲ್ಲಿ ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಇದು ಕೂಡ ಇವತ್ತೇ ಬಂದಂತ ಸ್ಟೇಟ್ಮೆಂಟ್. ಸೊ ಇಲ್ಲೊಂದು teaching and non teaching staff the ಒಂದು ಎಷ್ಟೆಷ್ಟು ವೇಕೆನ್ಸಿ ಇದಾವಂತ ಒಂದು ಲಿಸ್ಟ್ ಇದೆ, ನಾನು ಲಿಸ್ಟ್ ಬಂದಿದೆ, ಸುಮ್ಮನೆ ನೋಡ್ತಾ ಹೋಗಿ. Principal two sixty one, vice principal one eighty five, P G T biology one nought two, ಆಮೇಲೆ ಕಾಮರ್ಸು ಎಲ್ಲ ಕೊಟ್ಟಿದ್ದಾರೆ ನೋಡಿ. Physics, maths, English, P G T, so total ಎಲ್ಲೆಲ್ಲ ಕೊಟ್ಟಿದ್ದಾರೆ. ಟೋಟಲ್ ಖಾಲಿ ಇರ್ತಕ್ಕಂಥವು ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂತಂದ್ರು ಎರಡು ಸಾವಿರದ ನಾಲ್ಕುನೂರ ಅರವತ್ತೇಳು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾನ್ ಟೀಚಿಂಗ್ ಸ್ಟಾಫ್ ಕೊಡೋ ಒಂದು ಲಿಸ್ಟ್ ಇದೆ, ಇಲ್ಲಿ ನೀವು ಗಮನಿಸ್ತಾ ಇದ್ದಾರೆ ಇಲ್ಲಿ. ಸೊ ಲೈಬ್ರರಿಯನ್ನು ಏನೇನೋ ಕೊಟ್ಟಿದ್ದಾರೆ. ಸೊ ಇದು ನೀವು ಗಮನಿಸಬೇಕು. ಇನ್ನೊಂದೇನು ಅಂತ ಕೇಳಿದ್ರೆ, ಒಂದು ಅನುದಾನಿತ ಶಾಲೆ ಇದೆ. ಆ ಅನುದಾನಿತ ಶಾಲೆ ಹೆಸರು ಬಂದ್ಬಿಟ್ಟು Christ the King Convent High School Mysuru ಅಂತ ಹೇಳಿದ್ದಾರೆ. J L B road Mysuru ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನು ಅಂತ ಕೇಳಿದ್ರೆ, ಇದು ಅನುದಾನಿತ ಶಾಲೆ ಆಗಿದೆ. ಹಂಗಾದ್ರೆ ಅಧಿಸೂಚನೆ ಏನು ಅಂತಂದ್ರೆ, ಸಹ ಶಿಕ್ಷಕರು ಬಿ ಎ ಬಿ ಎಡ್ ಅಂತ ಹೇಳಿದ್ದಾರೆ. ಇಲ್ಲಿ ಪೋಸ್ಟ್ ಯಾವ್ಯಾವ ಕರೆದಿದ್ದಾರೆ ಅಂತಂದ್ರೆ, ಸಹ ಶಿಕ್ಷಕರು ಕನ್ನಡ ಮತ್ತೆ ಹಿಂದಿ, ಹಿಂದಿ ಪೋಸ್ಟ್ ಇವೆರಡು ಕರೆದಿದ್ದಾರೆ. ಸೊ ಇಲ್ಲಿ ಏನು ಅಂತ ಕೇಳಿದ್ರೆ, ಆ ಮತೀಯ ಅಲ್ಪಸಂಖ್ಯಾತ ಶಾಲೆಯಾಗಿದ್ದು ಮೀಸಲಾತಿ ಅನ್ವಯಿಸುವುದಿಲ್ಲ ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಆಮೇಲೆ ಇಲ್ಲಿ ಜಾಹೀರಾತು ಪ್ರಕಟಣೆವಾದ ಇಪ್ಪತ್ತೊಂದು ದಿನಗಳ ಒಳಗಾಗಿ ಅರ್ಹ ಅಭ್ಯರ್ಥಿಗಳು ಕೈ ಬರಹ ಅರ್ಜಿಯೊಂದಿಗೆ ಅಂತ ಹೇಳಿದ್ದಾರೆ. S S L C, B Ed ಅಂಕಪಟ್ಟಿಗಳು, passing certificate ಮತ್ತೆ ಜಾತಿ ಪ್ರಮಾಣ ಪತ್ರಗಳನ್ನ ದೃಢೀಕರಿಸಿ ಎಲ್ಲಾ ದಾಖಲೆಗಳೊಂದಿಗೆ ಈ ವಿಳಾಸಕ್ಕೆ ಸಲ್ಲಿಸ್ರಿ ಅಂತ ಹೇಳಿದ್ದಾರೆ. ಅರ್ಜಿಯೊಂದಿಗೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಒಂದು ಸಾವಿರ ರೂಪಾಯಿ ಡಿ ಡಿ ಅನ್ನ ತೆಗಸ್ಬೇಕು ಅಂತ ಹೇಳಿದ್ದಾರೆ. ಹಂಗಾದ್ರೆ ಯಾರ ಹೆಸರಲ್ಲೇ ತೆಗಸ್ಬೇಕು ಅಂತ ಕೇಳಿದ್ರೆ, the head mistress Christ the King Convent High School Mysuru ಇವರ ಹೆಸರಿನಲ್ಲಿ ಪಡೆದು ಸಲ್ಲಿಸಿ ಅಂತ ಹೇಳಿದ್ದಾರೆ. ಅರ್ಜಿಯ ಒಂದು ಪ್ರತಿಯನ್ನ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಮೈಸೂರು ಜಿಲ್ಲೆ, ಮೈಸೂರು ಇವರಿಗೆ ರಿಜಿಸ್ಟರ್ಡ್ ಪೋಸ್ಟ್ ಮೂಲಕ ಕಳಿಸುವುದು ಅಂತ ಹೇಳಿದ್ದಾರೆ. ಅಂದ್ರೆ ಇದು ಇಪ್ಪತ್ತೊಂಬತ್ತನೇ ತಾರೀಕು ಬಂದಂತ ಒಂದು ನ್ಯೂಸು. ಸೊ ಈಗ ಏನು ಅಂತಂದ್ರೆ ಇಪ್ಪತ್ತೊಂದು ದಿನಗಳ ಟೈಮ್ ಇರುತ್ತೆ, ನೀವು ಬೇಕಾದಂಗ ಕಳಿಸ್ಬೋದು. ಸೊ ಹೆಚ್ಚಿನ ಮಾಹಿತಿಗಾಗಿ ಒಂದು ಅಡ್ರೆಸ್ ಕೂಡ ಇದೆ, ನೋಟ್ ಮಾಡ್ಕೊಳ್ಳಿ. Correspondent C K C High School, J L B Road, Mysuru five seven triple zero four ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಅನುದಾನಿತ ಶಾಲೆ. ಇನ್ನೊಂದು ಬರ್ತಾ ಇದೆ, vacancies at Air Force Jalahalli ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಅಂತ ಕೇಳಿದ್ರೆ ಟಿ ಜಿ ಟಿ ಪೋಸ್ಟ್ ಖಾಲಿ ಇದೆ ಅಂತ ಹೇಳಿದ್ದಾರೆ ನೋಡಿ, ಟಿ ಜಿ ಟಿ ಪೋಸ್ಟ್. ಆಮೇಲೆ ಇದು ಇಂಟರ್ವ್ಯೂ ಇದೆ, ವಾಕ್ ಇನ್ ಇಂಟರ್ವ್ಯೂ ಅಂತ ಹೇಳಿದ್ದಾರೆ. ಯಾವಾಗ ಇಂಟರ್ವ್ಯೂ ಇದೆ ಅಂತಂದ್ರೆ December eleven two thousand twenty five ಅಂತ ಹೇಳಿದ್ದಾರೆ. ಡಿಸೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಮುಂಜಾನೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ. ಎಲ್ಲಿದೆ ಅಂತ ಕೇಳಿದ್ರೆ at Air Force School Jalahalli ಅಂತ ಹೇಳಿದ್ದಾರೆ. ಈಸ್ಟ್ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಇಲ್ಲಿ ಏನು ಅಂತ ಕೇಳಿದ್ರೆ T G T mathematics college. ಆಮೇಲೆ ಕೆಟಗರಿ ಹೇಗೆ ಅಂತಂದ್ರೆ ಕಾಂಟ್ರಾಕ್ಚುಯಲ್ ಬೇಸ್ ಅಂತ ಹೇಳಿದ್ದಾರೆ. ಸೊ ವೇಕೆನ್ಸಿ ಒಂದಿದೆ ಅಂತ ಹೇಳಿದ್ದಾರೆ. ಸೊ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿ ನೀವು ಇದಕ್ಕೆ ವಿಸಿಟ್ ಕೂಡ ಮಾಡಬಹುದು. W W dot A F S J A L dot O R G ಅಂತ ಹೇಳಿದ್ದಾರೆ. Candidates are requested to carry their original documents for the interview. ಅಂದ್ರೆ ನೀವು ಇಂಟರ್ವ್ಯೂ ಬರ್ತಕ್ಕಂಥ ಸಂದರ್ಭದಲ್ಲಿ ನೀವು ಒರಿಜಿನಲ್ ಡಾಕ್ಯುಮೆಂಟ್ಸ್ ಅನ್ನ ತಗೊಂಡ್ ಬರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಹನ್ನೊಂದನೇ ತಾರೀಕಿದೆ, ಡಿಸೆಂಬರ್ ಹನ್ನೊಂದನೇ ತಾರೀಕಿದೆ, ಮುಂಜಾನೆ ಒಂಬತ್ತು ಗಂಟೆಗೆ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಇದಕ್ಕೆ ಅಟೆಂಡ್ ಮಾಡಬಹುದು. ಇನ್ನೊಂದು ಅಕಾಡೆಮಿಕ್ ಹೈಟ್ಸ್ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿದ್ದಾರೆ. ಇದು ಸಿ ಬಿ ಎಸ್ ಸಿ ಅಂತ ಹೇಳಿದ್ದಾರೆ. ಅದು ಇದು ಬಿರೂರ್ ರೋಡ್, ಚನ್ನಗಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು ಯಾವ್ಯಾವ ಅಂತಂದ್ರೆ ಇಂಗ್ಲಿಷ್ ಇದೆ, ಮ್ಯಾಥಮೆಟಿಕ್ಸ್ ಇದೆ. ಇಂಗ್ಲಿಷ್ ಮೂರ್ ಪೋಸ್ಟ್ ಇದಾವೆ, ಮ್ಯಾಥಮೆಟಿಕ್ಸ್ ಎರಡು, ಸೈನ್ಸ್ ಮೂರ್ ಇದಾವೆ, ಸೋಷಿಯಲ್ ಸೈನ್ಸ್ ಒಂದಿದೆ, ಅಂಡ್ ಕಂಪ್ಯೂಟರ್ ಸೈನ್ಸ್ ಇದು ಒಂದಿದೆ, nursery L K G U K G ಮೂರ್ ಪೋಸ್ಟ್ ಇದಾವೆ, ಕನ್ನಡ ಎರಡು, ಫಿಸಿಕಲ್ ಒಂದಿದೆ. ಸೊ ಸಾಕಷ್ಟು ಪೋಸ್ಟ್ಗಳು ಖಾಲಿ ಇದಾವೆ. ನಿಮ್ಮ ರೆಸ್ಯೂಮ್ ಅನ್ನ ಕಳಿಸ್ಕೊಡ್ರಿ ಅಂತ ಹೇಳಿದ್ದಾರೆ. ಸೊ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ನೀವು ಈ ಸ್ಕೂಲ್ ಅಡ್ರೆಸ್ಗೆ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಇದಿದೆ ಅಕಾಡೆಮಿಕ್ ಹೈಟ್ಸ್ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿದ್ದಾರೆ. ಇದು ಮಾಚಕನಹಳ್ಳಿ, ಬಿರೂರ್ ರೋಡ್, ಚನ್ನಗಿರಿ ಅಂತ ಹೇಳಿದ್ದಾರೆ ನೋಡಿ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಕೂಡ ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಸೈನಿಕ್ ಸ್ಕೂಲ್ ಕೊಡಗು ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ವೇಕೆನ್ಸಿ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಇದೆ. ಸೊ ಇದು ಎಲ್ಲಿ ಬರುತ್ತೆ ಅಂತಂದ್ರೆ ಸೈನಿಕ್ ಸ್ಕೂಲ್ ಕೊಡಗು, ವಿಲೇಜ್ ಕೂಡಿಗೆ, ಕುಶಾಲ್ ನಗರ ಅಂತ ಹೇಳಿದ್ದಾರೆ. Pin five seven one two three two ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಅಂತ ಕೇಳಿದ್ರೆ ಕೆಲವೊಂದಿಷ್ಟು ಪೋಸ್ಟ್ ಗಳನ್ನ ಕರೆದಿದ್ದಾರೆ ನೋಡಿ. ಸೊ ಯಾವ್ಯಾವ ಅಂತಂದ್ರೆ ಆರ್ಟ್ ಮಾಸ್ಟರ್ ಅಂತ ಹೇಳಿದ್ದಾರೆ ನೋಡಿ. Art name of the post ಬಂದ್ಬಿಟ್ಟು ಆರ್ಟ್ ಮಾಸ್ಟರ್ ಅಂತಿದೆ. ಸೊ ಇದು ಇಲ್ಲಿ ಕೆಟಗರಿ ಯಾವ್ದು ಕೊಟ್ಟಿದ್ದಾರೆ ನೋಡಿ, you are ಅಂತ ಕೊಟ್ಟಿದ್ದಾರೆ ನೋಡಿ, ಅರ್ಬನ್ ಇರ್ಬೋದು ಇದು ಮೋಸ್ಟ್ಲಿ. ಅಂಡ್ ವಾರ್ಡ್ ಬಾಯ್ ಅಂತ ಹೇಳಿದ್ದಾರೆ, ಮೇಲ್ ಆರ್ ಫಿಮೇಲ್ ಅಂತ ಹೇಳಿದ್ದಾರೆ. ಇದು ಕೂಡ you are into three ಅಂತ ಕೊಟ್ಟಿದ್ದಾರೆ ನೋಡಿ. ಪೋಸ್ಟ್ ಮತ್ತೆ ಕೆಟಗರಿ ಅಂತ ಕೊಟ್ಟಿದ್ದಾರೆ. ನೀವು ಅಪ್ಲಿಕೇಶನ್ ಫಾರ್ಮ್ ಅನ್ನ ಏನ್ ಮಾಡ್ಬೇಕು ಅಂದ್ರೆ ಫಾರ್ಮ್ ಸಲುವಾಗಿ ಒಂದು ವೆಬ್ಸೈಟ್ ಅಡ್ರೆಸ್ ಇದೆ, ಅದಕ್ಕೆ ನೀವು ವಿಸಿಟ್ ಮಾಡ್ಬೇಕಾಗತ್ತೆ. ಏನು ಅಂತಂದ್ರೆ W W W dot Sainik school dot Sainik school Kodagu dot edu dot in ಅಂತ ಹೇಳಿದ್ದಾರೆ. ಸೊ ನೋಟಿಫಿಕೇಶನ್ ಈ ಒಂದು ವೆಬ್ಸೈಟ್ ಅಡ್ರೆಸ್ ಹೋದ್ರೆ ನಿಮ್ಗೆ ನೋಟಿಫಿಕೇಶನ್ ಸಿಗುತ್ತೆ, ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತೆ. ಸೊ ನೀವೇನ್ ಮಾಡ್ಬೇಕು ಅಂತಂದ್ರೆ ಆರನೇ ತಾರೀಕಿನಿಂದ ಇದಕ್ಕೆ ಅವೈಲೇಬಲ್ ಇದೆ ಅಂತ ಹೇಳಿದ್ದಾರೆ. ಅಂದ್ರೆ ಇವತ್ತಿನಿಂದ ಅಪ್ಲಿಕೇಶನ್ ಮತ್ತೆ ನೋಟಿಫಿಕೇಶನ್ ಅವೈಲೇಬಲ್ ಇದೆ. ಸೊ ನೀವು ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಹೇಳಿರ್ತಕ್ಕಂಥ ಪ್ರೊಸೀಜರ್ ನ ಫಾಲೋ ಮಾಡಿದ್ರೆ ಮುಗೀತು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವೆರಡು ಪೋಸ್ಟ್ ಖಾಲಿ ಇದಾವೆ, ಆರ್ಟ್ ಮಾಸ್ಟರ್ ಮತ್ತೆ ವಾರ್ಡ್ ಬಾಯ್ ಅಂತ. ಸೊ ಯಾರು ಇಂಟ್ರೆಸ್ಟ್ ಇದ್ರೆ ಇದಕ್ಕೆ ಅಪ್ಲೈ ಮಾಡ್ಬೋದು. ಇನ್ನು ಕೇಂದ್ರೀಯ ವಿದ್ಯಾಲಯ ಬಾವಿಸಂ ಬೆಂಗಳೂರು ಅಂತ ಹೇಳಿದ್ದಾರೆ ನೋಡಿ. ಕೇಂದ್ರೀಯ ವಿದ್ಯಾಲಯ ಅಂತ ಹೇಳಿದ್ದಾರೆ. Indian Institute of Science Bengaluru ಅಂತ ಹೇಳಿದ್ದಾರೆ. ಗುತ್ತಿಗೆ ಆಧಾರದ ಮೇಲೆ T G T English, T G T ವಿಜ್ಞಾನ ಹುದ್ದೆಗಳಿಗೆ ನೇರ ಸಂದರ್ಶನ ಅಂತ ಹೇಳಿದ್ದಾರೆ. ಟಿ ಜಿ ಟಿ ಇಂಗ್ಲಿಷ್ ಮತ್ತು ಟಿ ಜಿ ಟಿ ವಿಜ್ಞಾನ ಅಂತ ಹೇಳಿದ್ದಾರೆ. ಇದು ಇಂಟರ್ವ್ಯೂ ಡೇಟ್ ಯಾವಾಗಿದೆ ಅಂತ ಕೇಳಿದ್ರೆ ದಿನಾಂಕ ಎಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳಿದ್ದಾರೆ. ಅಂದ್ರೆ ಇವತ್ತು ಆರು, ಇನ್ನು ನಾಳೆ ನಾಡ್ದು, ಹೌದಾ? ಸೊ ಅಂದ್ರೆ ಸೋಮವಾರ ಸೋಮವಾರ ಎಂಟನೇ ತಾರೀಕು ಇದು ಇಂಟರ್ವ್ಯೂ ಇದೆ. ಸೊ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ಫೋನ್ ನಂಬರ್ ಕೂಡ ಇದೆ. ನೀವು ಇಲ್ಲಿ ನೋಡಬಹುದು, ಫೋನ್ ನಂಬರ್ ಕೂಡ ಇದೆ, zero eight zero two double three seven one three one six ಅಂತ ಹೇಳಿದ್ದಾರೆ. ನಿಮಗೆ ಇಮೇಲ್ I D ಕೂಡ ಕೊಟ್ಟಿದ್ದಾರೆ, principal K V I S C at Gmail dot com ಅಂತ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ ನೋಡಿ. ಸೊ ಹಾಗಾಗಿ ನೀವು ಇಂಟರ್ವ್ಯೂ ಅಟೆಂಡ್ ಆಗ್ಬೋದು. ಎಂಟನೇ ತಾರೀಕಿದೆ, ಬೆಳಗ್ಗೆ ಹತ್ತು ಗಂಟೆಗೆ ಇದೆ ಅಂತ ಹೇಳಿದ್ದಾರೆ. ಸೊ ಬೆಳಿಗ್ಗೆ ಹತ್ತರಿಂದ ಹನ್ನೊಂದು ಮೂವತ್ತರವರೆಗೆ T G T English, T G T ವಿಜ್ಞಾನ ಹುದ್ದೆಗಳಿಗೆ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲು ವಿದ್ಯಾಲಯದಲ್ಲಿ ನೇರ ಸಂದರ್ಶನ ನಡೆಯಲಿದೆ ಅಂತ ಹೇಳಿದ್ದಾರೆ. ಗಮನಿಸಿ ಅಂತ ಹೇಳಿದ್ದಾರೆ. ಅರ್ಹತೆ, ಶೈಕ್ಷಣಿಕ ಅರ್ಹತೆ, ಸಂಭಾವನೆ, ಸಂದರ್ಶನ ದಿನಾಂಕ ಎಲ್ಲ ವಿವರಗಳನ್ನ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೊಟ್ಟಿದೀವಿ, ಇದಕ್ಕೆ ನೀವು ವಿಸಿಟ್ ಮಾಡಬಹುದು ಅಂತ ಹೇಳಿದ್ದಾರೆ ನೋಡಿ. ಈ ವೆಬ್ಸೈಟ್ ಅಡ್ರೆಸ್ ವಿಸಿಟ್ ಮಾಡಿದರೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಲಭಿಸುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಆಮೇಲೆ ನೀವು ಏನೇನಂತಂದ್ರೆ ಇಲ್ಲಿ ಬಯೋಡಾಟಾ ಇರ್ಬೋದು, ಒರಿಜಿನಲ್ ಡಾಕ್ಯುಮೆಂಟ್ಸ್ ಇರ್ಬೋದು, ಜೆರಾಕ್ಸ್ ಸೆಟ್ ಇರ್ಬೋದು, ಇವನ್ನೆಲ್ಲವನ್ನ ಅಲ್ಲಿ ನೀವು ಇಂಟರ್ವ್ಯೂ ಟೈಮ್ದಾಗ ತಗೊಂಡ್ ಬರ್ಬೇಕು ಅಂತ ಕಡೆ ಹೇಳಿದ್ದಾರೆ. ಸಂದರ್ಶನಕ್ಕೆ ಹಾಜರಾಗಲು ಯಾವುದೇ ಟಿ ಎ ಡಿ ಎ ಪಾವತಿಸಲಾಗುವುದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ನೀವು ನಿಮ್ಮ ಸ್ವಂತ ಖರ್ಚಿನಲ್ಲಿ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಸೊ ಅದೇ ಇಲ್ಲಿ ನ್ಯೂಸ್ ಇದೆ ನೋಡಿ, ಇದು ಕೂಡ ಅದೇ ಸೇಮ್, ಇದು ಇಂಗ್ಲಿಷ್ ಪೇಪರ್ದಲ್ಲಿ ಬಂದಿರತಕ್ಕಂಥದ್ದು ಸೇಮ್ ನ್ಯೂಸು. ಸೊ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ನೀವು ಅಪ್ಲೈ ಮಾಡ್ಬೋದು. ಇನ್ನು ಉಡುಪಿ ಶ್ರೀ ಅಡಮಾರು ಮಠ ಎಜುಕೇಶನ್ ಕೌನ್ಸಿಲ್ ಅಂತ ಹೇಳಿದ್ದಾರೆ. ಇಲ್ಲಿ ಏನೇನು ಅಂತಂದ್ರೆ ಹೆಡ್ ಮಿಸ್ಟ್ರೆಸ್ ಇದೆ, ಅಸಿಸ್ಟೆಂಟ್ ಟೀಚರ್ಸ್ ಇದ್ದಾರೆ, ಇಂಗ್ಲಿಷು ಕನ್ನಡ ಇದೆ, ಸೈನ್ಸ್ ಇದೆ, ಸೋಷಿಯಲ್ ಸೈನ್ಸ್ ಇದೆ. ಸೊ ಇವೆಲ್ಲ ಇದಾರೆ. ಪ್ರೈಮರಿ ಇದಾವೆ, ಹೈಸ್ಕೂಲ್ ಕೂಡ ಇದೆ ನೋಡಿ. English, social science, computer, science lab assistant, librarian ಎಲ್ಲ ಪೋಸ್ಟ್ ಇದಾವೆ. ಆಮೇಲೆ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು as per C B S C norms ಅಂತ ಹೇಳಿದ್ದಾರೆ. ಅವರು ಎಕ್ಸ್ಪೀರಿಯನ್ಸ್ ಕೇಳ್ತಾ ಇದ್ದಾರೆ, ಫೈವ್ ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಂತ. ಸೊ ಅದು ನಿಮ್ಮೆಲ್ಲ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ಹೆಚ್ಚಿನ ಮಾಹಿತಿಗಾಗಿ. ಸೊ ನಿಮ್ಮ ರೆಸ್ಯೂಮ್ ಅನ್ನ ಒಂದು ಇಲ್ಲಿ ಒಂದು ಅಡ್ರೆಸ್ ಕೊಟ್ಟಿದ್ದಾರೆ, ಈ ಅಡ್ರೆಸ್ ಕಳಿಸ್ರಿ ಅಂತ ಹೇಳಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ ಇದೆ, ಹೆಚ್ಚಿನ ಮಾಹಿತಿ ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. Nine six two zero two one nine double three one ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಇನ್ನು ಓಂ ಸಾಯಿ ಕಾಲೇಜ್ ಅಂತ ಹೇಳಿದ್ದಾರೆ. ಇನ್ನೂ ಹೊಸ ಹೊಸ ವಿಷಯ ಇದಾವೆ, ಸ್ವಲ್ಪ ವೇಟ್ ಮಾಡಿ ನೋಡ್ತಾ ಇರಿ. ಸೊ ಓಂ ಸಾಯಿ ಕಾಲೇಜು ಅಂತ ಹೇಳಿದ್ದಾರೆ. ಸೊ ಇದೇನು ಅಂತ ಕೇಳಿದ್ರೆ ಕಡಬಗೆರೆ ಬ್ರಾಂಚ್ ಅಂತ ಹೇಳಿದ್ದಾರೆ. ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ. ಸೊ ಸಬ್ಜೆಕ್ಟ್ ಬಂದ್ಬಿಟ್ಟು ಲ್ಯಾಂಗ್ವೇಜ್ ಕನ್ನಡ ಮತ್ತೆ ಇಂಗ್ಲಿಷ್ ಅಂತ ಹೇಳಿದ್ದಾರೆ. ಸೊ ಪಿ ಯು ಕಾಲೇಜಲ್ಲಿ ಅಕೌಂಟೆನ್ಸಿ ಇದೆ, ಬಿಸ್ನೆಸ್ ಸ್ಟಡೀಸ್ ಇದೆ, ಎಕನಾಮಿಕ್ಸ್ ಇದೆ ಅಂತ ಹೇಳಿದ್ದಾರೆ. ಅಂಡ್ ಸೈನ್ಸ್ ಕಾಲೇಜಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ ಅಂತ ಹೇಳಿದ್ದಾರೆ. ಅಂಡ್ ಡಿಗ್ರಿ ಕಾಲೇಜಲ್ಲಿ ಬಂದ್ಬಿಟ್ಟು ಬಿ ಕಾಮ್ ಇದೆ ಮತ್ತೆ ಬಿ ಸಿ ಎ ಇದೆ ಅಂತ ಹೇಳಿದ್ದಾರೆ ನೋಡಿ. ಸೊ ನಿಮಗೆ ಇದ್ರಾಗ ಏನಾದ್ರು ಡೌಟ್ಸ್ ಇದ್ದೇ ಇರ್ತವೆ. ಆಮೇಲೆ ಇಲ್ಲಿ ಒಂದು ಸ್ಕ್ಯಾನರ್ ಕೂಡ ಕೊಟ್ಟಿದ್ದಾರೆ, ಇದು ನೀವು ಸ್ಕ್ಯಾನ್ ಮಾಡಿ ಕೂಡ ನೋಡ್ಕೋಬಹುದು. ಜೊತೆಗೆ ನಿಮ್ಗೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ, nine seven four double two seven four eight seven two ಈ ನಂಬರ್ಗೆ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿದ್ದಾರೆ.
ಇನ್ನು ಎ ಜಿ ಎಸ್ ಸಂಸ್ಥೆ ಬೀಳಗಿ ಕ್ರಾಸ್ ಅಂತ ಹೇಳಿದಾರೆ ನೋಡಿ, ಟೈಗರ್ ಆರ್ಮಿ ಅಕಾಡೆಮಿ ಬೀಳಿಗಿ ಅಂತೆ. ಸೊ ಇಲ್ಲಿ ಏನು ಅಂತ ಕೇಳಿದ್ರೆ ಈ ಬೀಳಗಿ ಪಟ್ಟಣದಲ್ಲಿ ಅತಿ ಶೀಘ್ರದಲ್ಲಿ ಪ್ರಾರಂಭಗೊಳ್ಳುತ್ತಿದೆ ಅಂತ ಹೇಳಿ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಆ ಏನೇ ಬೇಕಾಗಿದ್ದಾರೆ ಅಂತಂದ್ರೆ ಸ್ಪರ್ಧಾತ್ಮಕ ತರಬೇತಿ ನೀಡಲು ಶಿಕ್ಷಕರು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಸಬ್ಜೆಕ್ಟ್ ಬಂದ್ಬಿಟ್ಟು ಮೆಂಟಲ್ ಎಬಿಲಿಟಿ ಇರ್ಬೋದು, ಸೈನ್ಸ್ ಇರ್ಬೋದು, ಹಿಸ್ಟ್ರಿ ಇರ್ಬೋದು, ಪೊಲಿಟಿಕಲ್ ಸೈನ್ಸ್ ಇರ್ಬೋದು, ಅಂಡ್ ಜಿಯೋಗ್ರಫಿ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಜಿ ಕೆ ಇರ್ಬೋದು, ಫಿಸಿಕಲ್ ಟೀಚರ್ ಇರ್ಬೋದು. ಸೊ ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ಇಪ್ಪತ್ನಾಲ್ಕರಿಂದ ಹತ್ತನೇ ತಾರೀಕುವರೆಗೂ ನೀವು ವಾಟ್ಸಪ್ ಮೂಲಕ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಅಂದ್ರೆ ಇವತ್ತು ಏಳು ಅಲ್ವಾ, ಸೊ ಇನ್ನು ನಿಮಗೆ ಮೂರು ದಿನ ಟೈಮ್ ಇದೆ, ಸೊ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ನಿಮಗೆ ನೋಡಿ ವಿಳಾಸ ಕೂಡ ಕೊಟ್ಟಿದ್ದಾರೆ, Gadgoli building S B I bank ಎದುರಿಗೆ ಕೊರ್ತಿ ಆರ್ ಸಿ ಅಂತ ಕೊಟ್ಟಿದ್ದಾರೆ. ಯಾರಾದ್ರೂ ನಿಯರೆಸ್ಟ್ ಇದ್ದವರು ಟ್ರೈ ಮಾಡಬಹುದು. ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, seven eight seven two double five nine two one nine ಅಂತ ಹೇಳಿದ್ದಾರೆ. ಸೊ ಈ ನಂಬರ್ಗೆ ಸಂಪರ್ಕ ಮಾಡಬಹುದು. ಇನ್ನು ಡಾಟಾ ಎಂಟ್ರಿ ಹುದ್ದೆಗಳ ನೇಮಕಾತಿ ಅಂತ ಕೂಡ ಕೊಟ್ಟಿದ್ದಾರೆ ನೋಡಿ. ಸೊ ಇದು ಕೊಪ್ಪಳ ಜಿಲ್ಲಾ ನ್ಯಾಯಾಲಯದಲ್ಲಿ ಅಂತ ಹೇಳಿದ್ದಾರೆ. ಕೊಪ್ಪಳ ಜಿಲ್ಲಾ ನ್ಯಾಯಾಲಯದಲ್ಲಿ ಡೇಟಾ ಎಂಟ್ರಿ ಆಪರೇಟರ್ ಹುದ್ದೆಗಳ ನೇಮಕಾತಿ ಅಂತ ಹೇಳಿದ್ದಾರೆ. ಇದು ಕೂಡ ಇವತ್ತೇ ಬಂದಂತ ಸುದ್ದಿ ಇದು. ಸೊ ಇಲ್ಲಿ ಏನು ಅಂತ ಕೇಳಿದ್ರೆ ನೋಡಿ, ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ಕುಷ್ಟಗಿ ಮತ್ತು ಗಂಗಾವತಿ ಈ ಸೇವಾ ಕೇಂದ್ರದಲ್ಲಿ ಖಾಲಿ ಇರ್ತಕ್ಕಂಥ ಡೇಟಾ ಎಂಟ್ರಿ ಆಪರೇಟರ್ ಹುದ್ದೆಗಳನ್ನ ಭರ್ತಿ ಮಾಡಲು ಅರ್ಜಿಗಳನ್ನ ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ. ಅರ್ಜಿ ಸಲ್ಲಿಕೆ ಡಿಸೆಂಬರ್ ನಾಲ್ಕರಿಂದ ಡಿಸೆಂಬರ್ ಹದಿನೈದು ಕೊನೆಯ ದಿನಾಂಕ ಅಂತ ಹೇಳಿದ್ದಾರೆ. ಸೊ ಒಟ್ಟು ಹುದ್ದೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಎರಡು ಹುದ್ದೆಗಳು ಇರ್ತವೆ. ಸೊ ಕೊಪ್ಪಳ ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸಬೇಕು ಅಂತ ಹೇಳಿದ್ರೆ ಅಭ್ಯರ್ಥಿಗಳು S S L C, diploma ಅಥವಾ ಪಿ ಯು ಸಿ ಜೊತೆಗೆ computer certificate, job typing certification ಹೊಂದಿರಬೇಕು ಅಂತ ಹೇಳಿದ್ದಾರೆ. ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಾಗಿರ್ಬೇಕು ಅಂತ ಹೇಳಿದ್ದಾರೆ. ಆಯ್ಕೆಯಾದವರಿಗೆ ಹದಿನೈದು ಸಾವಿರ ರೂಪಾಯಿ ತಿಂಗಳಿಗೆ ವೇತನ ನೀಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸಂದರ್ಶನ ಆಧಾರದ ಮೇಲೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತದೆ ಅಂತ ಹೇಳಿದ್ದಾರೆ. ಆಸಕ್ತ ಅಭ್ಯರ್ಥಿಗಳು ಆಫ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬೇಕು, ಅಗತ್ಯ ದಾಖಲೆಗಳೊಂದಿಗೆ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಹಾಗಾದ್ರೆ ಆ ಅರ್ಜಿಯನ್ನ ಸಲ್ಲಿಸ್ತಕ್ಕಂಥ ವಿಳಾಸ ಬಂದ್ಬಿಟ್ಟು P R L dot districts and session judge Koppal, Gavimath road, Koppal ಅಂತ ಹೇಳಿದ್ದಾರೆ ನೋಡಿ. Five eight three two three one ಅಂತ ಹೇಳಿದ್ದಾರೆ. ಇನ್ನು ಇನ್ನೊಂದು ನ್ಯೂಸ್ ಇದೆ, ಏನು ಅಂತಂದ್ರೆ ನಾಲ್ಕು ಸಾವಿರದ ಐದುನೂರು ಕಾನ್ಸ್ಟೇಬಲ್ ಹುದ್ದೆಗೆ ನೇಮಕ ಅಂತ ಕೂಡ ಕೊಟ್ಟಿದ್ದಾರೆ. ಸೊ ಇದೇನು ಅಂತ ಕೇಳಿದ್ರೆ ಆರ್ಥಿಕ ಇಲಾಖೆ ಕೂಡ ಇದಕ್ಕೆ ಅನುಮೋದನೆ ನೀಡಿದೆ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಇದು ಕೂಡ ಶೀಘ್ರದಲ್ಲೇ ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳ್ಬೋದು. ಅದನ್ನೇ ಇಲ್ಲಿ ಕೂಡ ಅದನ್ನ ಹೇಳಿದ್ದಾರೆ, ನಾಲ್ಕು ಸಾವಿರದ ಐದ್ನೂರು ಕಾನ್ಸ್ಟೇಬಲ್ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಆರ್ಥಿಕ ಇಲಾಖೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆಗಲೇ ಅನುಮತಿ ನೀಡಿದೆ. ಇನ್ನು ಚೈತನ್ಯ ಆಶ್ರಮ ವಸತಿ ಶಾಲೆ ಮೂಡಲಗಿ ಅಂತ ಹೇಳಿದ್ದಾರೆ ನೋಡಿ. ಸೊ ಇಲ್ಲಿ ಏನು ಅಂತ ಕೇಳಿದ್ರೆ ನೇಮಕಾತಿಗಾಗಿ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಅಡುಗೆ ಭಟ್ಟರು ಮತ್ತೆ ಅಡುಗೆ ಸಹಾಯಕರು ನಾಲ್ಕು ನಾಲ್ಕು ಹುದ್ದೆ ಇದಾವೆ ಅಂತ ಹೇಳಿದ್ದಾರೆ. ಆಸಕ್ತರು ಏನು ಅಂತ ಕೇಳಿದ್ರೆ ದಿನಾಂಕ ಹತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು, ಅಂದ್ರೆ ಇವತ್ತು ಏಳು, ಹೌದಾ, ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಐದು ಗಂಟೆವರೆಗೆ ಚೈತನ್ಯ ಆಶ್ರಮ ವಸತಿ ಶಾಲೆ ಮೂಡಲಿಗೆಯಲ್ಲಿ ಸಂದರ್ಶನಕ್ಕೆ ಹಾಜರಾಗಿರಬೇಕು ಅಂತ ಹೇಳಿದ್ದಾರೆ. ಸಂದರ್ಶನದಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಉಚಿತ ಊಟ ವಸತಿಯೊಂದಿಗೆ ಆಕರ್ಷಕ ವೇತನ ನೀಡಲಾಗುವುದು ಅಂತ ಹೇಳಿದ್ದಾರೆ. ಸೊ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, six three six zero one ಏನದು four three double zero five ಈ ನಂಬರ್ಗೆ ಸಂಪರ್ಕ ಮಾಡಿ ಅಂತ ಹೇಳಿದ್ದಾರೆ. ಸೊ ಇಷ್ಟು ಇವತ್ತಿನ ಒಂದು ವಿಷಯಗಳು. ಸೊ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಲೈಕ್ ಮಾಡಿ. ಆಮೇಲೆ ಇನ್ನೂ ಇಷ್ಟ ಆಗಿದ್ರೆ ನಮ್ಮ ಒಂದು ವಿಡಿಯೋನ ಹೈಪ್ ಮಾಡಿ, ಜಾಸ್ತಿ ಜನಕ್ಕೆ ತಲುಪುವಂತೆ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.